ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಿನಲ್ಲಿ ನಡೆದ ಬನಶಂಕರಿಯ ಜಾತ್ರೆಯನ್ನು ಕುರಿತು ಕೆಲವೊಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬನದ ಹುಣ್ಣಿಮೆ ಎಂದು ಬಾದಾಮಿಯಲ್ಲಿ ಬನಶಂಕರಿಯ ಜಾತ್ರೆ ಜಾತ್ರೆಯನ್ನು ತುಂಬ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾರೆ. ಅದೇ ರೀತಿ ಅಲ್ಲಿಗೆ ನಮ್ಮ ಊರಿನಿಂದ ಸಹ ಜನರು ನಡೆದುಕೊಂಡು ಹೋಗೋದ್ರಿಂದ ಮತ್ತು ಪಲ್ಲಕ್ಕಿಯನ್ನು ಸಹ ತೆಗೆದುಕೊಂಡು ಅಲ್ಲಿಗೆ ಹೋಗೋದ್ರಿಂದ ನಮ್ಮ ಊರಿನಲ್ಲಿ ಭರತ ಹುಣ್ಣಿಮೆಯ ದಿನದಂದು ಜಾತ್ರೆಯನ್ನು ಮತ್ತು ರಥೋತ್ಸವವನ್ನು ಮಾಡಲಾಗುತ್ತೆ. ಇನ್ನು ಬನ ಬನಶಂಕರಿಯ ಒಂದು ರಥೋತ್ಸವವನ್ನು ಮಾಡುವ ಮೊದಲು ಬಾದಾಮಿಯಲ್ಲೂ ಕೂಡ ಈ ರೀತಿಯಾಗಿ ತರಕಾರಿಯ ಪೂಜೆಯನ್ನು ಮಾಡಲಾಗುತ್ತೆ. ಒಂದು ನೂರ ಎಂಟು ಅಥವಾ ಸಾಕಷ್ಟು ತರಕಾರಿಗಳನ್ನು ಉಪಯೋಗಿಸಿ ಈ ರೀತಿಯಾಗಿ ಪೂಜಾ ಅಲಂಕಾರವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಫೋಟೋದಲ್ಲಿ ಕಾಣ್ತಾ ಇರೋದು ನಮ್ಮ ಊರಿನಲ್ಲಿ ನಿನ್ನೆ ನಿನ್ನೆ ಅಂದರೆ ಭರತ ಹುಣ್ಣಿಮೆಯ ಹಿಂದಿನ ದಿನ ಮಾಡಿದ ಒಂದು ತರಕಾರಿ ಪೂಜೆ ಇದು. ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಅಲ್ಲಿ ಯಾವ ರೀತಿಯಾಗಿ ಜಾತ್ರೆಯನ್ನು ನೆರವೇರ್ಸ್ ನೆರವೇರಿಸಲಾಗುತ್ತೋ ಅದೇ ರೀತಿ ನಮ್ಮ ಊರಿನಲ್ಲೂ ಕೂಡ ಜಾತ್ರೆಯನ್ನು ನೆರವೇರಿಸ್ತಾರೆ. ವರ್ಷಕ್ಕೆ ಒಂದು ಸಲ ಮಾತ್ರ ಈ ರೀತಿಯಾಗಿ ತರಕಾರಿ ಪೂಜೆಯನ್ನು ಬಾದಾಮಿಯಲ್ಲಿ ಮತ್ತು ಯಾವ ಊರಿನಲ್ಲಿ ಬನಶಂಕರಿಯ ಒಂದು ದೇವಸ್ಥಾನ ಇರುತ್ತೋ ಅಲ್ಲಿ ಕೂಡ ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೆ. ಹಲವೆಡೆ ನಿನ್ನೆ ಭರತ ಹುಣ್ಣಿಮೆಯ ದಿನವೂ ಕೂಡ ಬನಶಂಕರಿಯ ಒಂದು ಪೂಜೆಯನ್ನು ಮತ್ತು ಆ ಊರಿಗೆ ಸಂಬಂಧಪಟ್ಟಂತೆ ಜಾತ್ರೆಯನ್ನು ಮಾಡ್ತಾರೆ. ಆದರೆ ಬನದ ಹುಣ್ಣಿಮೆಯ ದಿನ ಬಾದಾಮಿಯಲ್ಲಿ ಜಾತ್ರೆಯನ್ನೇ ಜಾತ್ರೆಯನ್ನು ಮಾಡ್ತಾರೆ. ಮತ್ತು ಈ ತರಕಾರಿಗಳನ್ನು ಮರುದಿನ ಎಲ್ಲ ಭಕ್ತಾದಿಗಳಿಗೆ ಹಂಚಿಕೆಯನ್ನು ಮಾಡ್ತಾರೆ. ಮತ್ತು ಭಕ್ತಾದಿಗಳು ಕೂಡ ಹಿಂದಿನ ದಿವಸ ಅಂದರೆ ತರಕಾರಿ ಪೂಜೆಯನ್ನು ಮಾಡುವ ಹಿಂದಿನ ದಿವಸ ತಮಗೆ ಸಾಧ್ಯ ಆದಷ್ಟು ತರಕಾರಿಗಳನ್ನು ದೇವಿಗೆ ಅಂದರೆ ದೇವಸ್ಥಾನದಲ್ಲಿ ಕೊಟ್ಟು ಹೋಗಿರ್ತಾರೆ. ನಮ್ಮ ಊರಿನಲ್ಲೂ ಕೂಡ ಈ ರೀತಿಯಾಗಿ ರಥೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಮತ್ತು ಈ ಒಂದು ವಿಶೇಷ ಏನಂದರೆ ಬನಶಂಕರಿ ರಥದಲ್ಲಿರುವ ಬನಶಂಕರಿಯ ಒಂದು ಮೂರ್ತಿಯೇ ಬೇರೆ. ಇಲ್ಲಿ ನಮ್ಮ ಊರಿನಲ್ಲಿ ಒಬ್ಬರ ಒಂದು ಮನೆತನ ಇರೋದ್ರಿಂದ ಅವರು ಅವರು ಅದೇ ಆ ಬನಶಂಕರಿ ದೇವಿಯ ತವರು ಮನೆ ಅಂತ ಒಂದು ನಂಬಿಕೆ ಇದೆ ನಮ್ಮ ಊರಿನಲ್ಲಿ. ತಾಯಿ ಅಲ್ಲಿಂದಲೇ ಬಂದು ಮತ್ತೆ ಅಲ್ಲಿಗೇನೆ ಸೇರುವಂಥದ್ದು ನಮ್ಮ ಊರಿನ ಒಂದು ವಿಶೇಷ. ರಥದಲ್ಲಿ ತಂದು ತಾಯಿಯನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಆಮೇಲೆ ಮತ್ತೆ ತಾಯಿಯನ್ನು ಅವರ ತವರು ಮನೆಗೇನೆ ಕಳುಹಿಸಿ ಬರ್ತಕ್ಕಂಥದ್ದು ಇಲ್ಲಿನ ಒಂದು ವಾಡಿಕೆ ಆಗಿದೆ. ಇನ್ನು ಪ್ರತಿಯೊಂದು ಊರಿನಲ್ಲಿ ರಥೋತ್ಸವವನ್ನು ಮಾಡುವಾಗ ಒಂದು ಕೆಲವೊಂದಿಷ್ಟು ಪದ್ಧತಿ ಇರುತ್ತೆ. ಕೆಲವೊಬ್ಬರು ಅಲ್ಲಿ ಕಾರಿಕು, ನಾವು ಈ ಥರ ಕಾರಿಕನ್ನು ತೇರ್ ಮೇಲೆ ಹಾಕುವಂಥದ್ದು, ಮತ್ತು ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಒಂದು ಪದ್ಧತಿ ಇರುತ್ತೆ. ಕೆಲವೊಂದೆಡೆ ತೆಂಗಿನಕಾಯಿಯನ್ನು ಹಾಕ್ತಾರೆ. ನಮ್ಮ ಊರಿನಲ್ಲಿ ನಾವು ಕಾರಿಕನ್ನು ಹಾಕ್ತೀವಿ. ನೋಡಿ, ಈಗ ತಾಯಿಯನ್ನು ಕೆಳಗಡೆ ಪಲ್ಲಕ್ಕಿಯಲ್ಲಿ ಮತ್ತೆ ಉತ್ಸವವನ್ನು ಮಾಡ್ತಾ ಅವರ ತವರು ಮನೆಗೆ ಕಳಿಸಿ ಬರ್ತಾರೆ.
ನೋಡಿ, ಈಗ ನಮ್ಮ ಊರಿನಲ್ಲಿರೋ ಒಂದು ಬನಶಂಕರಿ ದೇವಿಯ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ತುಂಬಾ ಚೆನ್ನಾಗಿ ಹೂಗಳಿಂದ ಅಲಂಕಾರ ಮಾಡಿದ್ರು. ಪೂಜೆ ಹಿಂದಿನ ದಿನನೇ ಈ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ರು. ಇನ್ನೂ ಒಂದು ವಿಶೇಷ ಏನಂದರೆ, ನಮ್ಮ ಕಡೆ ಅನ್ನವನ್ನು ಬೇಯಿಸಿ, ಅಂದರೆ ಅನ್ನವನ್ನು ತುಂಬ ಹಣ್ಣಾಗಿ ಬೇಯಿಸಿ ಅದಕ್ಕೆ ಉಪ್ಪನ್ನು ಹಾಕದೆ ಅದರಿಂದ ಒಂದು ತಾಯಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕೆ ನಾವು ಬುತ್ತಿ ಪೂಜೆ ಅಂತ ಕರಿತೀವಿ. ತಾಯಿ ದುರ್ಗೆಯ ಒಂದು ಅವತಾರವಾದ ಬುತ್ತಿ ಪೂಜೆಯನ್ನು ಸಹ ನಮ್ಮ ಊರಿನ ಬನಶಂಕರಿಯ ಗರ್ಭಗುಡಿಯಲ್ಲಿ ಮಾಡಿದ್ರು. ಫೋಟೋದಲ್ಲಿ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ನೋಡಿ, ಕೆಳಗಡೆ ಒಂದು ಸಿಂಹ ಮತ್ತು ಮೇಲ್ಗಡೆ ತಾಯಿ ಬನಶಂಕರಿಯ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದನ್ನ ಕೇವಲ ಅನ್ನವನ್ನ ಬಳಸಿ ಪೂಜೆಯನ್ನ ಮಾಡಿ ಈ ರೀತಿಯಾಗಿ ಅಲಂಕಾರವನ್ನ ಮಾಡ್ತಿರ್ತಾರೆ. ತಾಯಿಗೂ ಅಷ್ಟೇ ತುಂಬಾನೇ ಚೆನ್ನಾಗಿ ಅಲಂಕಾರವನ್ನ ಮಾಡಿದ್ರು ಮತ್ತೆ ನಿಂಬೆ ಹಣ್ಣಿನ ಹಾರವನ್ನ ಸಹ ಅರ್ಪಣೆ ಮಾಡಿದ್ರು. ಕೇಳಿದ್ದನ್ನೆಲ್ಲ ಕೊಡುವ ತಾಯಿ ಬನಶಂಕರಿ ನಮ್ಮ ಮನೆಯ ಒಂದು ಕುಲದೇವತೆ ಆಗಿರುವ ಕಾರಣ ಈ ಒಂದು ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಾಯಿ ಬನಶಂಕರಿ ಎಲ್ಲರಿಗೂ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. ಹೋಗಿ ಬರ್ತೀನಿ. ಬಾಯ್.